Thank you sir. ಆಮೇಲೆ ಸ್ಟೇಟ್ ಪೇಪರಿಗೆ ಬರಬೇಕು ಸರ್, ಅದು ತಮ್ಮ ಗಮನಕ್ಕೆ. ನಾನು ಪ್ಯಾಂಟ್ ಬೇಡ, ಕೆಳಗಿಡ್ರಿ, ಕೆಳಗಿಡ್ರಿ ಪ್ಯಾಂಟು. ಎಸ್ ಎಸ್ ಬಾರ ಈ ಕಡೆ. ಹಾಂ, ಹಂಗೆ ಅದು ಇದನ್ನ ನೀವು ಸೈಡ್ ಇಟ್ಕೊಳ್ಳಿ ಸರ್. ಅಲ್ಲ, ಇದನ್ನ ಇಟ್ಕೊಳ್ಳಿ sir first. T shirt T shirt ಬಿಡಿ ಸರ್, ಆಮೇಲೆ ಆ ಕಡೆ ಕೊಡಿ ಸರ್, ನೀವು ಆ ಕಡೆ ಕೊಡಿ, ಅವ್ರಿಗೆ ಇಟ್ಕೊಳ್ಳಿ ಸರ್. ಆಮೇಲೆ ನೀವು ತೊಳಿ ಸರ್, ಕ್ಯಾಪ್ ಕೊಡ್ರಿ. ಏ ಬ್ಯಾಗ್ ಕೆಳಗಿಡ್ರಿ, ಇದು ಮುಗಿಸಿ ಒಂದೊಂದೇ ಫೋಟೋ. ಏ ಕ್ಯಾಪ್ ಹಾಕೊಳ್ರಪ್ಪ. ಯಾಕೆ ಟೋಪಿ ಸರಿ ಸರ್. ಹಾಗೆ ಮೆಡಲ್ಸ್ ಎಲ್ಲ ತೊಗೊಳ್ರಪ್ಪಲ್ಲ, ಹಾಗೆ ತೊಗೊಳ್ಳಿ, ಒಂದೊಂದು ತೊಗೊಳ್ಳಿ. ರಾಜು ತೆಗೆದ್ರೆ ಪರವಾಗಿಲ್ಲ. Sir T shirt T shirt ಬೇರೆ ಹೋಗ್ಬೇಕು ಸರ್, ಅದು ಇರ್ಬೇಕು. ಪತ್ರಿಕಾಗೋಷ್ಠಿಯನ್ನ ಕರೆದಿರುವಂಥದ್ದು ಶಿವಮೊಗ್ಗ ಜಿಲ್ಲಾ ಸಮಾಜನ್ನ ಸ್ಟೇಟ್ ಅಂಡ್ ಜಿಲ್ಲೆಯಲ್ಲಿ ಮಾಡಿದ್ದೀರಾ, ತಮ್ಗೆ ಅಭಿನಂದನೆಗಳನ್ನು. ರಾಜ್ಯ ಉಪಾಧ್ಯಕ್ಷರು ಭದ್ರಾವತಿ ಅಧ್ಯಕ್ಷ ಸಿಲ್ವಾಸಪ್ಪನವರಿದ್ದಾರೆ, ಹಾಗೆ ಉಪಾಧ್ಯಕ್ಷಗಳು ಆಗಿರುವಂಥ ದಿನೇಶ್ ಇದ್ದಾರೆ, ಹಿರಿಯ ಉಪಾಧ್ಯಕ್ಷ ಜಿಲ್ಲೆ, ಹಾಗೆ ಸ್ಟೇಟ್ ಕೌನ್ಸಿಲ್ ಮೆಂಬರ್ ರಂಗನಾಥ್ ಇದ್ದಾರೆ, ಹಾಗೆ ಉಳಿದಂಥವ್ರಿಗೆಲ್ಲ ಕೂಡ ಪದಾಧಿಕಾರಿಗಳಿದ್ದಾರೆ. ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಎರಡು ಪ್ರಮುಖವಾಗಿರುವಂಥ ವಿಚಾರ. ಒಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕವನ್ನು ಖಚಿತಪಡಿಸಿದ್ದಾರೆ ಅಧಿಕೃತವಾಗಿ. ಅದು ಐದು ಗಂಟೆಗೆ, ಸಾರಿ ಇನ್ವಿಟೇಷನ್ ಐದು ಗಂಟೆಗಿತ್ತು, ಹಾಂ ಎರಡು ಕೊಡಬೇಕು, ಎರಡು ಐದು ಗಂಟೆಗೆ ಇನ್ವಿಟೇಷನ್ ಇತ್ತು, ಅದನ್ನು ನಾಲ್ಕು ಗಂಟೆಗೆ ಪ್ರೀಪೋನ್ ಮಾಡ್ಕೊಳ್ಳಿ ಅಂತೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಇನ್ಫಾರ್ಮೇಷನ್ ಬಂತು. ಹಾಗಾಗಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ನಾಲ್ಕು ಆಮೇಲೆ ಬಾರಪ್ಪ ಟೀನಾ ಆಮೇಲೆ ಕೊಡಿ ಮಾಡ್ಕೊಳ್ಳಿಕ್ಕೆ ಕೇಳಿದ್ರು. ಸೊ ಹಾಗಾಗಿ ನಾವು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ನಾವು ರಿಜಿಸ್ಟ್ರೇಷನ್ ನಾಲ್ಕು ಗಂಟೆಗೆ ಇತ್ತು, ಅದು ಮೂರು ಗಂಟೆಗೆ ಮಾಡಿಕೊಂಡು ಎಲ್ಲ ಎನ್ ಎಸ್ ಗ್ರೌಂಡಲ್ಲಿ ರಿಜಿಸ್ಟ್ರೇಷನ್, ಟ್ರ್ಯಾಕ್ ಶೂಟು ಎಲ್ಲ ತಗೊಂಡು ನಾಲ್ಕು ಗಂಟೆಗೆ ತ್ರೀ ಈಗಾಗಲೇ ಸಿದ್ಧತೆಗಳನ್ನು ಮಾಡಿದ್ದೇವೆ. ಇಡೀ ರಾಜ್ಯದ ಎಲ್ಲ ನೌಕರರಿಗೂ ಕೊಡುವಂಥ ಕಾರಣಕ್ಕಾಗಿ ಒಂದು ಮೌನಾಚರಣೆ ಮಾಡುವಂಥದ್ದು ಮಾಡಿ ಸೊ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ, ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಗಂಟೆಗೆ ಶಾರ್ಪ್ ಬರ್ತೇವೆ ಅನ್ನುವಂಥ ಮಾಹಿತಿ ಹೇಳಿದ್ದಾರೆ. ನಾಲ್ಕರಿಂದ ಐದೂವರೆವರೆಗೆ ಮಾತ್ರ ಅವ್ರು ಇರ್ತಾರೆ ಅಷ್ಟೇ, one and half hour. So ಯಾಕಂದ್ರೆ ಬ್ಯಾಡ್ ಲೈಟ್ ಬರುತ್ತೆ, ಅವರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಬೇಕಾಗಿರೋದ್ರಿಂದ, ಇದು ಇದೇ ಕಾರ್ಯಕ್ರಮಕ್ಕೋಸ್ಕರ ಅವ್ರು ಬರ್ತಾ ಇರೋದ್ರಿಂದ ಅವ್ರು ಐದೂವರೆಗೆ ಅವ್ರು ಬಿಡಬೇಕಾಗ್ತದೆ. ಐದೂವರೆಗೆ ಸೊ ಅವರು ಬೆಂಗಳೂರಿಗೆ ಬೈ ಸ್ಪೆಷಲ್ ಫ್ಲೈಟಲ್ಲಿ ಕೂಡ ಅವ್ರು ಮೂವ್ ಆಗ್ತಾರೆ. ಅಫಿಷಿಯಲ್ ಆಗಿ ಟಿ ಪಿ ಬಹುಶಃ ಇವತ್ತು ಅಥವಾ ನಾಳೆ ಅವರ ಕಚೇರಿಯಿಂದ ರಿಲೀಸ್ ಆಗ್ತದೆ ಎನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಮಾನ್ಯ ಶಿಕ್ಷಣ ಸಚಿವರು ಕೂಡ ಈ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಕೂಡ ಬೆಳಗ್ಗೆ ಕೂಡ ಚರ್ಚೆ ಮಾಡಿದೆ. ಅವರು ಕೂಡ ಆದಷ್ಟು ಮೂರು ಮುಕ್ಕಾಲಿಗೆ ನಿಮ್ಮೆಲ್ಲ ಎಂಪ್ಲಾಯೀಸ್ ಅಸೆಂಬಲ್ ಆದ್ರೆ ಐದೈದು ಕಾಲಿಗೆ ಕಾರ್ಯಕ್ರಮ ಮುಗಿಸೋಣ ಅನ್ನುವಂಥ ಮಾತನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮಧು ಬಂಗಾರಪ್ಪ ಸರ್ ಅವರು ಕೂಡ ನಮಗೆ ಅಪ್ಡೇಟ್ಸ್ ಅನ್ನ ಮಾಡಿದ್ದಾರೆ ಎನ್ನುವಂಥ ಮಾಹಿತಿಯನ್ನ ತಮ್ಮೆಲ್ಲರ ಗಮನ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೊ ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಕಳೆದ ವಾರನೇ ಕನ್ಫರ್ಮ್ ಮಾಡಿದ್ದಾರೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಬಟ್ ಅವರು ಡೈರೆಕ್ಟ್ ಆಗಿ ಬರ್ತಾರೆ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದೆ, ಅವರು ಕೂಡ ಇದೆ. ಇನ್ನು ಉಳಿದಂತೆ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ, ಎಲ್ಲ ಆಹ್ವಾನಿತ ಎಲ್ಲ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಂಥ ಮಾಹಿತಿಯನ್ನ ನಾನು ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಇದೊಂದು ವಿಶೇಷ ಸಂದರ್ಭ. ಟೂ ತೌಸಂಡ್ ಸೆವೆಂಟೀನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಿದ್ರು ಇದೇ ಗ್ರೌಂಡ್ನಲ್ಲಿ, ಮತ್ತೆ ಇದೇ ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ನಾನು ರಾಜ್ಯಾಧ್ಯಕ್ಷ ಆದ್ಮೇಲೆ ನಾಲ್ಕು ಕಾರ್ಯಕ್ರಮದ ನಮಗೆ ಬಂದಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಬಟ್ ಶಿವಮೊಗ್ಗಕ್ಕೆ ವಿಶೇಷ ಅಂದ್ರೆ ಮುಖ್ಯಮಂತ್ರಿಗಳಾದ್ಮೇಲೆ, ಈ ಅವಧಿ ಮುಖ್ಯಮಂತ್ರಿಗಳಾದ್ಮೇಲೆ I think ಇದೇ ಫಸ್ಟ್ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ನಿಮ್ಗೆ ಏನಾದ್ರು ಬಂದಿದ್ರೆ. ನಮ್ಮ ಇವೆಂಟ್ಗಂತೂ ಇದೇ ಫಸ್ಟು, ಮತ್ತೆ ಇದೇ ನೆಹರು ಕ್ರೀಡಾಂಗಣಕ್ಕೂ ಕೂಡ ಫಸ್ಟು, ಮತ್ತೆ ಅದನ್ನ ಬೇರೆ ಬೇರೆ ಉದ್ದೇಶಕ್ಕೂ ಕೂಡ ಇನ್ನು ಮುಂದೆ ಬಳಸ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗ್ತದೆ. ಆ ಒಂದು ಸಂಗತಿಯಲ್ಲಿ ಬಯಸ್ತೇನೆ. ತಮ್ಮ ಮೂಲಕ ಐದು ಗಂಟೆಗೆ ಇರುವಂಥ ಉದ್ಘಾಟನೆ ಆಹ್ವಾನ ಪತ್ರಿಕೆ ಅದನ್ನ ನಾಲ್ಕು ಗಂಟೆಗೆ ಆಗಿದೆ ಉದ್ಘಾಟನೆ, ನಾಲ್ಕು ಗಂಟೆ ಕರೆಕ್ಟಾಗಿ ಶಾರ್ಪ್ ಪ್ರಾರಂಭ ಆಗಿ ಐದೂವರೆ ಕಾರ್ಯಕ್ರಮವನ್ನ ಮುಗಿಸ್ತೇವೆ. ಆರಾರೂವರೆಯಿಂದ ಕಲ್ಚರಲ್ ಪ್ರೋಗ್ರಾಮ್ ಆ್ಯಸ್ ಯೂಶುವಲ್ ಮುಂದುವರಿಯುತ್ತೆ. ಅದ್ರ ಜೊತೆ ಎಲ್ಲ ಸಿದ್ಧತೆಗಳು ಕೂಡ ಪೂರ್ಣಗೊಂಡಿದೆ. ಎಲ್ಲ ಏನೇನು ಪ್ರಿಪ್ರೇಷನ್ಗಳಾಗಬೇಕು, ಪ್ರಚಾರದಿಂದ ಹಿಡಿದು ಊಟ, ವಸತಿ, ಸಾರಿಗೆ, ಆಮೇಲೆ ರಿಜಿಸ್ಟ್ರೇಷನ್ನು, ಟ್ರ್ಯಾಕ್ ಶೂಟು, ಟ್ರೋಫೀಸ್ ಎಲ್ಲದೂ ಕೂಡ ತುಂಬ ಸಿಸ್ಟಮೆಟಿಕ್ ಆಗಿದೆ. ಹಾಗಾಗಿ ಈಗ ಇನ್ವಿಟೇಷನ್ ತಮಗೆ ಕೊಟ್ಟಿದ್ದೀವಿ. ಸಮಾರೋಪ ಸಮಾರಂಭವನ್ನು ಕುವೆಂಪು ರಂಗಮಂದಿರದಲ್ಲಿ ಮಾಡ್ತೇವೆ ಮೂರು ಗಂಟೆಗೆ. ಸೊ ಇಲ್ಲಿರುವಂಥ ಎಲ್ಲ ಪ್ರಮುಖ ಲೀಡರ್ಸ್ಗಳನ್ನು ಕೂಡ ಆ ಕಾರ್ಯಕ್ರಮಕ್ಕೆ ನಾವು ಜೋಡಿಸ್ಕೊಂಡಿದ್ದೇವೆ. ಇನ್ವಿಟೇಷನ್ ಅನ್ನ ಸಮಾರೋಪದ ಪ್ರಶಸ್ತಿ ವಿತರಣೆದು ಕೂಡ ತಮಗೆ ಇನ್ವಿಟೇಷನ್ ಅನ್ನ ಕೊಟ್ಟಿದ್ದೇವೆ ಎನ್ನುವಂತ ಹೇಳಿ ಬಯಸ್ತೇನೆ. ಹಾಗೆ ಒಂದು ಸಮಗ್ರ ಮಾಹಿತಿ ಕೈಪಿಡಿ ಇದೆ. ಇದು ಆ ಸಾಫ್ಟ್ವೇರ್ ಅಪ್ಲೋಡ್ ಆಗ್ತಾ ಇದೆ. ಇದ್ರಾಗೆಲ್ಲ ಕೂಡ ಕಂಡೀಷನ್ಸ್ ಇರುತ್ತೆ. ನಿಮ್ಮ ಗ್ರೂಪಲ್ಲಿ ಕೂಡ ನಾನು ಒನ್ ಅವರಲ್ಲಿ ಫೈನಲ್ ಮಾಡಿ ಅದನ್ನು ಶೇರ್ ಮಾಡ್ತೇವೆ. ಸೊ ಎಲ್ಲ ಇವೆಂಟ್ಸ್ ಇರುತ್ತೆ, ಎಷ್ಟೆಷ್ಟೊತ್ತಿಗೆ ಎಲ್ಲೆಲ್ಲಿ ಏನೇನು ಇವೆಂಟ್ಸ್ ಇದೆ, ಎಲ್ಲಿ ವಸತಿ ಇದೆ, ಊಟ ಎಷ್ಟೊತ್ತಿಗಿದೆ, ತಿಂಡಿ ಎಷ್ಟೊತ್ತಿಗಿದೆ, ಯಾವ point including Q R code ಅನ್ನ ಮಾಡಿ ನಾವು ಅಫಿಷಿಯಲ್ ಆಗಿ ಕೂಡ ಗೈಡ್ಲೈನ್ಸ್ ಇರ್ಬೋದು ಎಲ್ಲದನ್ನು ಕೂಡ ನಾವು ಅಫಿಷಿಯಲ್ ಆಗಿ ನಾವೀಗ ಇನ್ನೊಂದು ಹಾಫ್ ಅನ್ ಅವರಲ್ಲಿ ನಾವು ಅಧಿಕೃತವಾಗಿ ರಿಲೀಸ್ ಮಾಡ್ತೇವೆ. ಇದೆಲ್ಲ ಕಲರ್ಫುಲ್ ಆಗಿ ಸಾಫ್ಟ್ವೇರ್ ಕಾಪಿಲಿ ಹೋಗ್ತದೆ. ಎಲ್ಲದೂ ಕೂಡ ಕ್ಯೂ ಆರ್ ಕೋಡ್ ಇವೆಂಟ್ ಎಲ್ಲಾಗುತ್ತೆ, ಆ Q R code with address ಅದೆಲ್ಲದೂ ಕೂಡ ಹೋದ್ರೆ ಸೊ ನೇರ ಅವರಲ್ಲಿ ಹೊಡೆದ್ರೆ ಅಲ್ಲಿಗೆ ಹೋಗ್ತಾರೆ, ನಮ್ಮನ್ನು ಕಾಯಂಗಿಲ್ಲ ಯಾರು. ತುಂಬ ಟೆಕ್ನಾಲಜಿ ಇದೆಲ್ಲ ಪ್ರತಿಯೊಬ್ಬ ಎಂಪ್ಲಾಯೀಸ್ಗೆ ಹೋಗುತ್ತೆ. ಇದೆಲ್ಲ ಎರಡಿ ಹದಿನೈದು ಸಾವಿರ ಜನಕ್ಕೆ ಕೂಡ ಎಂಪ್ಲಾಯೀಸ್ಗೆ ಹೋಗುತ್ತೆ. ವಸತಿಯಲ್ಲಿ ಈವೆಂಟ್ ಎಲ್ಲಿ ನಡೆಯುತ್ತೆ, ಮತ್ತು ಅಲ್ಲಿ ಕೋಚ್ ಯಾರು, ರೆಫ್ರಿ ಯಾರು, ಸಂಘಟಕರು ಯಾರು, ವಿತ್ ಮೊಬೈಲ್ ನಂಬರ್, ಮತ್ತೆ ವಸತಿಯಲ್ಲಿ ಅಲ್ಲಿ ಇನ್ಚಾರ್ಜ್ ಯಾರು, ಎಲ್ಲದೂ ಕೂಡ ಅಪ್ಡೇಟ್ ಆಗಿ ವಿತ್ ಗೈಡ್ಲೈನ್ಸ್ ಅನ್ನ ಆಗುತ್ತೆ. ಮತ್ತೆ ಎಲ್ಲೆಲ್ಲಿ ಎಷ್ಟೆಷ್ಟೊತ್ತಿಗೆ ಬರಬೇಕು ಅನ್ನೋದು ಕೂಡ ಇದೆ. ಅವ್ರು ಯಾರು ನಮ್ಮನ್ನು ಕಾಯುವಂತ ಅವಶ್ಯಕತೆ ಇಲ್ಲ. ಅಷ್ಟು ಸಿಸ್ಟಮೆಟಿಕ್ ಆಗಿ ಒಂದು ಕಲರ್ಫುಲ್ ರೆಡಿ ಆಗ್ತಾ ಇದೆ. ಫಸ್ಟ್ ಪ್ಲೇಸ್ ಈ ತರ ಫಸ್ಟು ಸೆಕೆಂಡ್ ಥರ್ಡ್ ಇಲ್ಲೇ ಇದೆ. ಈ ತರದ ಒಂದು ಫಸ್ಟ್ ಒಂದು ಹಾಫ್ ಅನ್ ಅವರ್ ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಮ್ಮ ಗಮನಕ್ಕೆ ಹೇಳಿ ಬಯಸ್ತೇನೆ. This is trolley bag. ಯಾರು ವಿನ್ನರ್ಸ್ ಇದ್ದಾರೆ ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್, ಅವ್ರಿಗೆಲ್ರಿಗೂ ಕೂಡ ವಿನ್ನರ್ಸ್ ಫಸ್ಟ್ ಸೆಕೆಂಡ್ ಥರ್ಡ್ ಮೂರು ಜನಕ್ಕೆ ಕೂಡ ಇದನ್ನ ಮಾತ್ರ ಒಬ್ಬೊಬ್ಬ ಮೂರು ಇವೆಂಟ್ ಗೆದ್ರು ಮೂರು ಕೊಡ್ತೀವಿ. ಸೊ ಇದು ಮಾತ್ರ ಒಂದೇ ಕೊಡ್ತೀವಿ ತಮ್ಮ ಗಮನಕ್ಕೆ. ಸೊ ಶ್ರಮ ಹಾಕಿರ್ತಾರೆ, ಫಸ್ಟು ಸೆಕೆಂಡ್ ಥರ್ಡ್ ಇದ್ರು ಕೂಡ ಮೂರು ಕೊಡ್ತೀವಿ ಇದನ್ನ. ಸೊ ಇದನ್ನು ಮಾತ್ರ ಒಂದನ್ನು ಮಾತ್ರ ನಾವು ಟ್ರಾಲಿ ಬ್ಯಾಗನ್ನ ನಾವು ಕೊಡ್ತೇವೆ ಅನ್ನುವಂಥ ಮಾಹಿತಿಯನ್ನ ತಮ್ಮ ಗಮನಕ್ಕೆ ಈಗಾಗಲೇ ಸಫಾರಿ ಕಂಪ್ನಿದು ತೌಸಂಡ್ ಫೈವ್ ಹಂಡ್ರೆಡ್ ಬ್ಯಾಗ್ಸ್ ಕೂಡ ಬಂದಿದೆ, ಅವ್ರಿಗೆಲ್ರಿಗೂ ಕೂಡ ಕೊಡ್ತಾ ಇರಲಿಲ್ಲ. ಸೊ ಈ ಸಲ ವಿಶೇಷ ಅಂದ್ರೆ ನಮ್ಮ ಶಾಹಿಯ ಕಂಪ್ನಿಯಿಂದ ಕೂಡ ಎಂಟು ಸಾವಿರ ಟಿ ಶರ್ಟ್ಗಳನ್ನು ಅವರು ಡೊನೇಟ್ ಮಾಡಿದ್ದಾರೆ. ಸ್ವಲ್ಪ ಅದನ್ನು ಕೂಡ ಹೇಳಿ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಎಂಟು ಸಾವಿರ ಟಿ ಶರ್ಟ್ ಅವ್ರು ಕೊಟ್ಟಿದ್ದಾರೆ, ಉಳಿದಿದ್ದನ್ನ ನಾವು ಬೈ ಮಾಡಿದ್ದೀವಿ. So this is world brand T shirt ಶಾಹಿದು. So ಅವ್ರು ಕೂಡ ಅದನ್ನು ಟಿ ಶರ್ಟ್ ಕೊಟ್ಟಿದ್ದಾರೆ. ಸೊ ಹಾಗೆ this is track T shirts ಇದೆಲ್ಲ ಕೂಡ ಅಪ್ಪರ್ ಅಪ್ಪರ್ ಆ್ಯಂಡ್ ಲೋಯರ್ ಎರಡೂ ಕೂಡ ಇದೆ. ಸೊ ಇದೆಲ್ಲ ಕೂಡ ಯು ಪಿ ಜಲಂಧರಿಂದ ಕೂಡ ತರಿಸಿರುವಂಥದ್ದು, ಎಲ್ಲ ಕೂಡ ಬ್ರ್ಯಾಂಡ್, ಎಲ್ಲ ಒಂದೊಂದು ಕಡೆಯಿಂದ ತಗೊಂಬಂದಿರುವಂಥದ್ದು. ಸೊ ಇಷ್ಟನ್ನ ನಾನು ಅಫಿಷಿಯಲ್ ಆಗಿ ಫೋಟೋದಲ್ಲಿ ತಮ್ಗೆ ಹೇಳಲಿಕ್ಕೆ ಬ ಕೊಡ್ತೇನೆ ಅಫಿಷಿಯಲ್ ಆಗಿ. ಸೊ ಇದು ಇಷ್ಟು ಈವೆಂಟ್ಗೆ ಸಂಬಂಧಪಟ್ಟಂತೆ ಇದೆ. ಹಾಗೆ ಕೂಡ ಏಯ್ಟೀನ್ ಮಾರ್ನಿಂಗ್ ಮಿನಿಸ್ಟರ್ ಕೂಡ ಬರ್ತೀನಿ ಅಂತ ಇದ್ರೆ ಒಂದು ಬಲೂನ್ ಮೂಲಕ ಒಂದು ಚಾಲನೆ ಕೊಡುವಂಥ ಕೆಲಸವನ್ನ ಸ್ಟೇಡಿಯಮಲ್ಲಿ ಮಾಡ್ತೀವಿ. ಅದನ್ನು ವಾಟ್ಸಪ್ಪಲ್ಲಿ ಕೂಡ ಹೇಳ್ತೇವೆ. ಸಚಿವರು ಟೈಮ್ ಕೊಟ್ಟ ಮೇಲೆ ಅದನ್ನು ಅಫಿಷಿಯಲ್ ಆಗಿ ಸೊ ಅದನ್ನ ನೆಹರು ಕ್ರೀಡಾಂಗಣದ ಒಳಗಡೆ ಸೊ ಅದಿದೆ. ಮತ್ತೆ ಅದು ಕೂಡ ತಮಗೆ ತಿಳಿಸಿದಾಗ ದಯಮಾಡಿ.